ನಮಸ್ಕಾರ ರೈತ ಬಾಂಧವರೇ, ನಾನು ಇವತ್ತಿನ ದಿವಸ ಕುಕ್ನೂರು ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಮಾರಪ್ಪನವರ ಹೊಲದಲ್ಲಿದ್ದೀವಿ. ಮಾರಪ್ಪನವರು ಸುಮಾರು 1972ರಿಂದ ವ್ಯವಸಾಯವನ್ನು SSLC ಮುಗಿಸಿದ ಮೇಲೆ ವ್ಯವಸಾಯಕ್ಕೆ ನಿಂತಿದ್ದಾರೆ. ಅವರು ಮೊದಲೆಲ್ಲ ತೊಗರಿ, ಹತ್ತಿ, ಮೆಣಸಿನ್ಕಾಯಿ, ಈರುಳ್ಳಿ ದಿನಗಳಲ್ಲದೆ ಇವರೊಬ್ಬರು ಮಾದರಿಯ ರೈತರು. ಭಾಳಷ್ಟು ಜನ ಈ ಹಣ್ಣು ಬೆಳೆಗಳನ್ನು ಬೆಳೆದಾಗ ಸಾಕಷ್ಟು ಗೊಬ್ಬರಗಳನ್ನು ಹಾಕ್ತಿರ್ತಾರೆ. ಇವರು ತಮ್ಮದೇ ಆಗಿರ್ತಕ್ಕಂಥ ಜೀವಾಮೃತ, ಘನ ಜೀವಾಮೃತ, ನಂತರ ವೇಸ್ಟ್ ಡಿಕಾಂಪೋಸರು, ಗೋಕೃಪಾಮೃತ, ಅಷ್ಟೇ ಅಲ್ಲದೆ ಈ ಡ್ರ್ಯಾಗನ್ ಫ್ರೂಟ್ ಸಾಲುಗಳಲ್ಲಿ ಈ ದೈಂಚ ಆಗಿರ್ಬೋದು, ಪಿಳ್ಳೆ ಪಿಸರೆ ಮತ್ತು ಜೂನಿ, ನಂತರ ಈ ಒಂದು ಹುರುಳಿಯನ್ನು ಕೂಡ ಬೆಳೆದಿದ್ದಾರೆ. ಅವರ ಒಂದು ಅನುಭವವನ್ನು ಕೇಳೋಣ. ನಮಸ್ಕಾರ ಮಾರಪ್ಪ ನಾಯಕರು, ತಾವು ಈ ವ್ಯವಸಾಯವನ್ನು ಮಾಡ್ತಾ ಇದ್ದೀರಿ. ಸೊ ಇದರಲ್ಲಿ ಏನೇನು ಬೆಳೀತಾ ಇದ್ದೀರಿ ಅನ್ನೋದನ್ನು ತಾವು ಹೇಳ್ತೀರಾ?
ನಮಸ್ಕಾರ ಸರ್. ನಮಸ್ಕಾರ ಸರ್. ಅದೇ ಸರ್, ಈಗ ಡ್ರ್ಯಾಗನ್ ಹಾಕಿವಿ ಸರ್ 4 ವರ್ಷಲಿಸಿ. ಅದರಿಂದ ನಾವು ಒಣ ಬೇಸಾಯ ಮಾಡ್ತಿದ್ವಿ ಸರ್.
ಹಾಂ,
ಈಗ ಮತ್ತೆ ಇದೆ ಡ್ರ್ಯಾಗನ್
ಈಗ ಡ್ರ್ಯಾಗನ್ ಫ್ರೂಟನ್ನು ಎಷ್ಟು ಎಕರೆನಲ್ಲಿ ಬೆಳೆದಿದ್ದೀರಾ?
ಸರ್. ಈಗ 2.75 ಎಕರೆಲ್ಲಿ ಹಾಕಿವಿ ಸರ್.
ಎಷ್ಟು ವರ್ಷದಿಂದ ಡ್ರ್ಯಾಗನ್ ಫ್ರೂಟನ್ನು ತಾವು ಮಾಡ್ತಾ ಇದ್ದೀರಾ?
2022ರಲ್ಲಿ ಹಾಕಿವಿ ಸರ್.
2022ರಿಂದ ಡ್ರ್ಯಾಗನ್ ಫ್ರೂಟನ್ನು ಬೆಳೀತಾ ಇದ್ದಾರೆ.
ಹೌದು ಸರ್.
ಅದಷ್ಟಲ್ಲೇ ಡ್ರ್ಯಾಗನ್ ಫ್ರೂಟಿನ ಪಕ್ಕದಲ್ಲಿ ಇವನ್ನೆಲ್ಲ ಯಾಕೆ ಬೆಳೆದಿದ್ದೀರಾ? ಈ ಸೆಣಬು ಮತ್ತು ದೈಂಚ, ಆನಂತರ ಹುರುಳಿ, ಪಿಳ್ಳೆ ಪಿಸರೆ ಬೆಳೆದಿದ್ದೀರಲ್ಲ, ಯಾಕೆ?
ಸರ್, ಇದು ನಾವು ನಮ್ಮ ಒಂದು ಕಾನ್ಸೆಪ್ಟ್ ಏನಂದರೆ, ಒಂದು ಹಳ್ಳು ಫರ್ಟಿಲೈಸರ್ ಇಲ್ದ ಇದು ಇದು ಇಲ್ದಾನೆ ಬೆಳಿಬೇಕಂತ ಒಂದು ಇದಿತ್ತು ಸರ್.
ಹಾಂ ಹಾಂ ಹಾಂ
ಅದು ಮತ್ತು ಫಲವತ್ತತೆ ಬರ್ಬೇಕಂತಂದ್ರೆ ಇದು ಮಾಡ್ಬೇಕ್ರಿ ಅಂತ, ಜಾಸ್ತಿ ಆಗ್ಬೇಕಂತ ಹೆಚ್ಚಿಸ್ಬೇಕಂದ್ರೆ
ಹಾಂ ಹಾಂ ಸಾವಯವ ಇಂಗಾಲ ಜಾಸ್ತಿ ಆಗಬೇಕು, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗಬೇಕು ಮತ್ತು ವಿಷಮುಕ್ತವಾಗಿರ್ತಕ್ಕಂಥ ಹಣ್ಣನ್ನು ಸಾರ್ವಜನಿಕರಿಗೆ ತಿನ್ನಿಸ್ಬೇಕು ಅಂತಕ್ಕಂಥ ಮೂಲ ಉದ್ದೇಶದಿಂದ ತಾವು ಈ ಡ್ರ್ಯಾಗನ್ ಫ್ರೂಟ್ಗೆ ಮತ್ತು ಪೇರ್ಲಕ್ಕೆ ಯಾವುದೇ ಗೊಬ್ಬರವನ್ನು ಹಾಕಿ ಇದು ಮುಂಗಾರಿನಲ್ಲಿ ತಾವು ಎರಡು ಸಾಲುಗಳ ಮಧ್ಯೆ ಈ ಪೇರ್ಲದಲ್ಲಿ ಏನೇನು ಬೆಳೆದಿದ್ದೀರಾ?
ತಿನ್ನಿಸ್ಬೇಕನ್ನೋ ಉದ್ದೇಶ. ಹೌದು ಸರ್, ಹಾಕಿ. ಪೇರ್ಲ ಮಧ್ಯೆ ಸರ್ ಇದೇ ನಾವು ಇದೇ ಡೈಂಚ ಸೆಣಬು ಹಾಕಿ ಅದನ್ನು ಭೂಮಿ ಫಲವತ್ತತೆ ಹೆಚ್ಚು ಮಾಡೋಕ್ಕಂತ ಈ ವರ್ಷ ಇನ್ನು ನಮ್ಮ ಜೋಳ ಮತ್ತು ಇದು ಹತ್ತಿ ಸರ್, ಕಾಟನ್ ಹಾಕಿ ಸರ್ ಬೆಳೆದಿ ಸರ್.
ಹಾಂ, ಹತ್ತಿಯನ್ನು ಬೆಳೆದಿದ್ದೀರಾ. ಸೊ ಇದಷ್ಟೇ ಅಲ್ಲದೆ ಇವಾಗ ಈ ಗೊಬ್ಬರಕ್ಕೆ ಅಂದರೆ ಗಿಡಗಳಿಗೆ ನೀವು ಹನಿ ನೀರಾವರಿಯನ್ನು ಕೂಡ ಅಳವಡಿಸ್ಕೊಂಡಿದ್ದೀನಿ ಅಂತ ಹೇಳ್ತೀರಾ.
ಹೌದು ಸರ್.
ಸೊ ಹನಿ ನೀರಾವರಿಯನ್ನು ಎಷ್ಟು ಎಕರೆಗೆ ತಾವು ಮಾಡಿದ್ದೀರಾ?
ಹನಿ ನೀರು ಟೋಟಲ್ ನಮ್ದು ಎಷ್ಟು ತೋಟಗಾರಿಕೆ ಐತೆ ಸರ್, ಎಲ್ಲನೂ ಹನಿ ನೀರಾವರಿ ಮಾಡೀವಿ ಸರ್.
ಹನಿ ನೀರಾವರಿಯನ್ನು ಮಾಡಿದ್ದೀರಾ.
ಹಾಂ, ಮಾಡೀವಿ ಸರ್.
ಸೊ ಇದು ಹನಿ ನೀರಾವರಿನಲ್ಲಿ ತಾವು ಈಗ ತಯಾರು ಮಾಡಿದ್ದೀರಲ್ಲ, ವೇಸ್ಟ್ ಡಿಕಾಂಪೋಸರು ಮತ್ತು ಗೋಕೃಪಾಮೃತ ಮಾಡಿದ್ದೀರಲ್ಲ, ಸೊ ಜೀವಾಮೃತನೂ ಕೂಡ ಮಾಡಿದ್ದೀರಾ.
ಹೌದು ಸರ್. ಹೌದು ಸರ್. ಹೌದು ಸರ್.
ಸೊ ಅದನ್ನು ನೀವು ಹನಿ ನೀರಾವರಿ ಮುಖಾಂತರ ಕೊಡ್ತೀರಾ ಅಥವಾ ಗಿಡಕ್ಕೆ ಗಿಡಕ್ಕೆ ಹಾಕ್ತೀರಾ?
ಇಲ್ಲ ಸರ್, ಗಿಡಕ್ಕೆ ಮುಖಾಂತರ ಕೊಡ್ತೀವಿ. ಒಮ್ಮೆಮ್ಮೆ ಮಳೆ ಬಂದಾಗ ಮನುಷ್ಯರ ಸಂಗಟ ಹಾಕ್ಸ್ತೀವಿ ಸರ್, ಡ್ರೆಂಚ್ ಮಾಡಿಸ್ತೀವಿ, ಹಾಕ್ಸ್ತೀವಿ, ಡ್ರೆಂಚಿಂಗ್ ಮಾಡಿಸ್ತೀವಿ ಸರ್ ಗಿಡ ಗಿಡ.
ಹಾಂ, ಹೊಲಕ್ಕೆ ಹಾಕ್ಬಿಡ್ತೀರಾ, ಡ್ರೆಂಚಿಂಗ್ ಮಾಡಿಸ್ಬಿಡ್ತೀರಾ, ಡ್ರೆಂಚಿಂಗ್ ಮಾಡ್ತೀರಾ.
ಹ್ಞೂ,
ಸೊ ಇದಷ್ಟೇ ಅಲ್ಲದೆ ಈಗ ನೀವು ಕೋಳಿನೂ ಕೂಡ ಸಾಕಾಣಿಕೆ ಮಾಡಿದ್ದೀನಿ ಅಂತ ಅಂತೀರಾ. ಈ ಕೋಳಿಯನ್ನು ತೋಟದಲ್ಲಿ ಬಿಡ್ತೀರಾ?
ಹೌದು ಸರ್. ಹಾಂ, ಬಿಡ್ತೀವಿ ಸರ್. ಫುಲ್ಲ ಒಂದು 60 ಕೋಳಿ ಅವೆ ಸರ್.
ಎಷ್ಟು ಕೋಳಿ ಇದಾವೆ ಒಟ್ಟು? 60 ಕೋಳಿ. ಯಾವ ತಳಿಯ ಕೋಳಿ ಅದು?
ಅದೇ ಗಿರಿರಾಜಿ ಸರ್ ನಮ್ಮ.
ಗಿರಿರಾಜೆ ಬೆಳ್ಕೊಂಡಿದ್ದೀರಾ.
ಹ್ಞೂ, ಹೌದು ಸರ್.
ಮತ್ತು ಹಸುಗಳನ್ನು ಕೂಡ ತಾವು ಈಗ ಸಾವಯವ ಕೃಷಿಗೆ ಹಸು ಭಾಳ ಮುಖ್ಯ ಅಂತ ಹೇಳ್ತೀವಿ.
ಮುಖ್ಯ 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 ಸರ್.
ಸೊ ಎಷ್ಟು ಹಸುಗಳಿದ್ದಾವೆ, ಎಷ್ಟು ಎತ್ತುಗಳಿದ್ದಾವೆ?
ಸರ್, ಹಸು ಒಂದು 3 ಆದವು ಸರ್, ಎತ್ತು 4 ಅವು ಸರ್.
ಹಾಂ, 4 ಇದ್ದಾವೆ.
ಹಾಂ.